ಮೆಡಿಕಲ್ ಆಗಿರ್ಬೋದು, ಆಮೇಲೆ ಫುಡ್ ರಿಲೇಟೆಡು, ಬಟ್ಟೆ, ಲೇಡೀಸ್ ಆ್ಯಂಡ್ ಜೆಂಟ್ಸು, ಮಕ್ಕಳದ್ದು ಎಲ್ರದ್ದು ಏನೇ ನೀಡಿದೆ ಆ ಬಟ್ಟೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಾವು ಸುಮಾರು ಒಂದು ಟ್ವೆಲ್ ತರ್ಟಿ ಹಂಗೆ ಮೈಸೂರಿಂದ ಹೊರಟಿ, ಆಮೇಲೆ ಟವಲ್ಸು, ಲುಂಗೀಸು ಈ ಥರ ಎಲ್ಲ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಆ ಲಿಸ್ಟ್ ಪ್ರಕಾರ ಎಲ್ಲ ತೊಗೊಂಡೋಗಿ ಅದನ್ನು ಡಿಸ್ಟ್ರಿಬ್ಯೂಟ್, ಅವ್ರು ಎಷ್ಟು ಕೇಳಿದ್ರೋ ಅದಕ್ಕಿಂತ ಜಾಸ್ತಿ ಅಪ್ ಟು ಒಂದು ಏಯ್ಟ್ ಹಂಡ್ರೆಡ್ ಮೆಂಬರ್ಸ್ಗಾಗಷ್ಟು ತೊಗೊಂಡೋಗ್ತೀವಿ. ವೆಜಿಟೇಬಲ್ಸ್ ಕೇಳ್ತಾರೆ, ಅದನ್ನು ನಾವು ನೆನ್ನೆ ಒಂದು ಟ್ರಕ್ನ ಮಾಡಿ ಕಳಿಸಿದ್ದೀವಿ. ಇವತ್ತು ಫೋನ್ ಮಾಡಿ ಕೇಳಿದ್ದಕ್ಕೆ ಇವತ್ತಿಗೂ ಅವ್ರಿಗೆ ವೆಜಿಟೇಬಲ್ಸ್ ಬೇಕಾಗಿದೆ, ನಾಳೆಗೆ ಒಂದು ಟ್ರಕ್ ರೆಡಿ ಮಾಡ್ತಾಯಿದ್ದೀವಿ.
ಈ ನಿಮ್ಮ ಸಹಾಯ ಹಸ್ತ ನಿರಂತರವಾಗಿ ಡೇ ಟು ಡೇ ಅಪ್ಡೇಟ್ ಮಾಡ್ತಿದ್ದೀರಾ, ನೀವೇ ಕೇಳ್ತಿದ್ದೀರಾ, ಅವ್ರು ಏನು ಕೇಳ್ತಿದ್ದಾರೆ ಅದನ್ನು ಡೈಲಿ ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಅವ್ರಿಗೆ ನೀಡಿರೋಂಥದ್ದು ಏನು ಕೊಟ್ಟರಷ್ಟು ನಮ್ಗೆ ಖುಷಿ ಅಂತ. ನಮ್ಮ ಟ್ರಸ್ಟ್ ಉದ್ದೇಶನೂ ಅಷ್ಟೇ, ನಮ್ದು ಅನ್ವೇಷಣೆ ಮಾಡ್ತೀವಿ, ಎಲ್ಲಿ ನೀಡಿದೆ ಅನ್ನೋದನ್ನ ಅನ್ವೇಷಣೆ ಮಾಡಿ ಮಾಡೋಂಥದ್ದೇ ನಮ್ಮ ಕೆಲಸ.
ಸೊ ಈ ನಿಟ್ಟಿನಲ್ಲಿ ನಿಮ್ಮ ಅನ್ವೇಷಣಾ ಸಂಸ್ಥೆ ಅಥವಾ ಬೇರೆ ಸಂಘ ಸಂಸ್ಥೆಗಳೊಟ್ಟು ಕೂಡಿ ಮುಂದಿನ ಭವಿಷ್ಯದಲ್ಲಿ ಏನಾದರೂ ಪ್ಲಾನ್ ಮಾಡಬೇಕು ಅನ್ನೋ ಕನಸು ನಿಮಗಿದೆ ಸರ್?
ಎಲ್ಲರನ್ನೂ ಅಲ್ಲಿಂದ ಜಾಗದಿಂದ ತಂದ್ಬಿಟ್ಟಿದ್ದಾರೆ. ಅಲ್ಲಂತೂ ಮನೆ ಕಟ್ಟೋಕ್ಕಾಗಲ್ಲ, ಅದು ಇತ್ತ ಅನ್ನೋದೇ ಗೊತ್ತಾಗಿಲ್ಲ, ಆ ಥರ ಕೊಲಾಪ್ಸ್ ಆಗಿಬಿಟ್ಟಿದೆ ಆ ಜಾಗ. ಹಾಂ, ಅವ್ರಿಗೆ ಏನೇ ಇದ್ರೂ ಈಗ ಬೇರೆ ಜಾಗ ಕೊಟ್ಟು ಅವ್ರಿಗೆ ಬೇರೆ ಮನೆ ಕಟ್ಟಿ ಅವ್ರಿಗೊಂದು ಜೀವನ ರೂಪಿಸ್ಬೇಕು. ತುಂಬ ವಿಚಿತ್ರ ಸಾವು. ಅದಕ್ಕಿಂತ ಮುಖ್ಯ ಏನು ಜೀವನನೇ ನೋಡ್ದಂಥದ್ದು, ಪ್ರಪಂಚನೇ ನೋಡ್ದದ್ದು, ಮಕ್ ಪುಟ್ ಪುಟ್ಟು ಮಕ್ಕಳು ಸುತ್ತಿದೆಯಲ್ಲ, ಅದಕ್ಕೆ ಯಾರು ಕಾರಣ? ಕರ್ನಾಟಕದಿಂದನೂ ಹೋಗಿರೋವಂಥವ್ರು ಎಷ್ಟೋ ಜನ ಇದ್ದಾರೆ. ಅವರು ಎಷ್ಟು ಇವತ್ತು ಎಂಟು ಒಂಬತ್ತು ಬಾಡಿ ಸಿಕ್ಕಿದೆ, ಇನ್ನೂ ಎಷ್ಟು ಜನ ಇದ್ದಾರೋ ಏನೋ ಮಾಹಿತಿ ಗೊತ್ತಿಲ್ಲ ಸರಿಯಾಗಿ.
ಇಡೀ ದೇಶವೇ ಬೆಚ್ಚಿ ಬೀಳ್ತಕ್ಕಂಥ ಒಂದು ಪ್ರಕೃತಿ ವಿಕೋಪ ನೆರೆ ರಾಜ್ಯ ಕೇರಳದಲ್ಲಿ ನಡೆದಿರ್ತಕ್ಕಂಥದ್ದು. ವಯನಾಡಿನಲ್ಲಿ ನಡೆದಂಥ ಒಂದು ಆ ಭೂಕುಸಿತದಿಂದಾಗಿ ಸಾಕಷ್ಟು ಕುಟುಂಬಗಳು ಬೀದಿ ಪಾಲಾಗಿದೆ. ಇಂತಹ ಸಂದರ್ಭದಲ್ಲಿ ಜಾತಿ, ಧರ್ಮ, ಗಡಿ ಜಿಲ್ಲೆ ಮತ್ತು ಬೇರೆ ರಾಜ್ಯಗಳನ್ನು ಹೊರತಾಗಿ ಮಾನವೀಯ ಅಂತಃಕರಣವನ್ನು ಮಿಡಿತಕ್ಕಂಥದ್ದು ಮನುಜ ಧರ್ಮ. ಸೊ ಮಲ್ಲಿಗೆ ನಗರಿ ಮೈಸೂರಿನಿಂದ ಅನ್ವೇಷಣಾ ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರುಗಳು ಮಾನವೀಯತೆಯನ್ನು ಮೆರೆದಿದ್ದಾರೆ. ಇಲ್ಲಿಂದ ಅಲ್ಲಿಗೆ ಬೇಕಾದಂಥ ಸಾಕಷ್ಟು ಉಪಕರಣಗಳು ಅಥವಾ ಆಹಾರದ ಸಾಮಗ್ರಿಗಳನ್ನು ಅಲ್ಲಿಗೆ ಖುದ್ದು ತೆಗೆದುಕೊಂಡು ಹೋಗಿ ಕೊಟ್ಟಿರ್ತಕ್ಕಂಥದ್ದು. ಈಗ ನಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಅನ್ವೇಷಣಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೊದಲನೇದಾಗಿ ನಿಮಗೆ GoodNews Kannada ವಾಹಿನಿಯಿಂದ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
Thank you thank you thank you sir, thank you. ನನ್ನ ಹೆಸರು ಅಮರನಾಥ್ ರಾಜೇ ಅರಸ್ ಅಂತ, ಅನ್ವೇಷಣಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರು. ನಾನು ಇದೇ ಎರಡು ದಿನ ಮುಂದೆ ಹಿಂದೆ ಬೆಳಗ್ಗೆ ನಾನು ಸಿಕ್ಸ್ ತರ್ಟಿ ಹಂಗೆ ನಾನು ವಯನಾಡು ಕ ಕಲ್ಪೆಟ್ಟಕ್ಕೆ ಫೋನ್ ಮಾಡಿ, ಡಿ ಸಿ ಆಫೀಸಿಗೆ ಫೋನ್ ಮಾಡಿ ಈ ದುರಂತದ ವಿಚಾರನೆಲ್ಲ ಕೇಳಿ ಇಲ್ಲಿಗೆ ಏನು ಅತ್ಯಗತ್ಯ ಆದಂಥ ವಸ್ತುಗಳ ಬಗ್ಗೆ ನಾನು ಲಿಸ್ಟ್ ತೊಗೋತೀನಿ. ಅವರು ಒಂದು ಲಿಸ್ಟ್ ಕಳಿಸ್ತಾರೆ. ಆ ಲಿಸ್ಟ್ನೆಲ್ಲ ನಾವು ಕಲೆಕ್ಟ್ ಮಾಡಿಕೊಂಡು ಆ ಲಿಸ್ಟಲ್ಲಿ ಬೇಕಾದಂಥ ಮೆಡಿಕಲ್ ಆಗಿರ್ಬೋದು, ಆಮೇಲೆ ಫುಡ್ ರಿಲೇಟೆಡು, ಬಟ್ಟೆ, ಆಮೇಲೆ ಸ್ಲಿಪ್ಪರ್ಸು, ಲೇಡೀಸ್ ಆ್ಯಂಡ್ ಜೆಂಟ್ಸು, ಮಕ್ಕಳದ್ದು ಎಲ್ರದ್ದು ನೀಡ್ ಏನೇ ನೀಡಿದೆ ಆ ಬಟ್ಟೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಾವು ಸುಮಾರು ಒಂದು ಟ್ವೆಲ್ ತರ್ಟಿ ಹಂಗೆ ಮೈಸೂರಿಂದ ಹೊರಟಿ ನಮ್ಮ ಸ್ವಯಂ ಸೇವಕರು ಪ್ಲಸ್ಸು ನನಗೆ ಅದಕ್ಕೆ ಸುಮಾರು ಡೋನೆ ಡೊನೇಟು ಮಾಡ್ತಾರೆ, ಒಂದಷ್ಟು ಬಟ್ಟೆ ಕೊಡ್ತಾರೆ ಫ್ರೀಯಾಗಿ, ಎಲ್ಲ ಫ್ರೆಶ್ ಸ್ಲಿಪ್ಪರ್ಸ್ ಕೊಡ್ತಾರೆ, ಒಂದು ಐನೂರು ಜನಕ್ಕಾಗೋ ಸ್ಲಿಪ್ಪರ್ಸ್ ಕೊಡ್ತಾರೆ. ಈ ಥರದ್ದೆಲ್ಲ ತೊಗೊಂಡು ನಾವೆಲ್ಲ ನಾವೇ ಖುದ್ದಾಗಿ ಹೋಗಿ ಎಲ್ಲಿ ಏನೇನು ಪ್ರಾಬ್ಲಮ್ ಇದೆ ನಾವೇ ಹೋಗಿ ಸ್ವಯಂವಾಗಿ ವರ್ಕ್ ಮಾಡಬೇಕು ಅಂದ್ಕೊಂಡು ಹೋಗ್ತೀವಿ. ಹೋಗಿ ನಾವು ಅಲ್ಲಿ ತಿರ್ಗಾ ಸಂಜೆ ತಲುಪಿ ಡಿ ಸಿ ಆಫೀಸ್ ತಲುಪಿ ಅಲ್ಲಿಂದ ಕಾಳಜಿ ಕೇಂದ್ರ ಅಂತ ಮಾಡಿರ್ತಾರೆ. ಒಂದು ಕಡೆ ವಾಟ್ರ್ ಬೇಕಾಗಿರುತ್ತೆ, ಒಂದು ಕಡೆ ಬಟ್ಟೆ ಬೇಕಾಗಿರುತ್ತೆ, ಈ ಥರದ್ದೆಲ್ಲ ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ ಮಾಡಿ ತಿರ್ಗಾ ಅಲ್ಲಿ ಏನು ಆ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅಲ್ಲಿ ನೋವುಗಳನ್ನ ಅವರು ನೋವು ತಿಂತಿರೋದೆಲ್ಲ ನೋಡಿ ನಾವು ತುಂಬ ದುಃಖ ಪಡ್ತೀವಿ. ಈ ಥರ ಎಲ್ಲ ಯಾರಿಗೂ ಆಗಬಾರ್ದಾಗಿತ್ತು, ಇದೊಂದು ದೊಡ್ಡ ದುರಂತ ಅಂದ್ಕೊಂಡು ಆಮೇಲೆ ತಿರ್ಗಾ ಆ ಸ್ಪಾಟ್ಗೂ ಹೋಗೋಕ್ಕೆ ನಾವು ಅಲ್ಲಿ ಸ್ಪಾಟ್ಗೂ ಹೋಗಿ ಆ ಸ್ಪಾಟೆಲ್ಲ ನೋಡಿಕೊಂಡು ತಿರ್ಗಾ ನಾವು ತಿರ್ಗಾ ಸ್ವಯಂವಾಗಿ ಇನ್ನೂ ವರ್ಕ್ ಮಾಡಬೇಕು ಅಂತೀವಿ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ವಾಲಂಟಿಯರ್ಸ್ ಆಮೇಲೆ ಅಲ್ಲೆಲ್ಲ ಎನ್ ಡಿ ಎಫ್ ಆಗಲಿ ಆರ್ಮಿಯವರೆಲ್ಲ ಬಂದಿರ್ತಾರೆ. ಅದರಿಂದ ರಿಸ್ಟ್ರಿಕ್ಷನ್ ಏರಿಯಾ ಮಾಡಿರ್ತಾರೆ. ಅದಕ್ಕೆ ನಾವು ಎಷ್ಟಾಗುತ್ತೆ ನಾವು ಟೂ ಡೇಸ್ ಇದ್ದು ವರ್ಕ್ ಮಾಡಿ ವಾಪಸ್ ಹಿಂತಿರುಗಿ
ಹೇಗೆ ಲಿಸ್ಟ್ ಮಾಡ್ಕೊಂಡ್ರಿ, ಅಲ್ಲಿ ಏನೇನು ನೀಡ್ಸ್ ಇದೆ ಏನು ಅಂತ ಹೇಗೆ ಲಿಸ್ಟ್ ಮಾಡ್ಕೊಂಡ್ರಿ ಅಂತೇಳಿ?
ಅಲ್ಲಿ ಡಿ ಸಿ ಆಫೀಸಿಗೆ ಫೋನ್ ಮಾಡಿದಾಗ ಅವರು ಸಾಕಷ್ಟು ಒಂದು ಲಿಸ್ಟ್ ಕೊಡ್ತಾರೆ ನಮಗೆ. ಸುಮಾರು ಒಂದು ಇಪ್ಪತ್ತೈದು ಐಟಮ್ಸ್ ಕೊಡ್ತಾರೆ. ಮೆಡಿಕಲ್ ಐಟಮ್ಸು, ಆಮೇಲೆ ಫುಡ್ ಐಟಮ್ಸಲ್ಲಿ, ಆಮೇಲೆ ವಾಟರ್ ಬಾಟಲ್ ವಾಟರ್ ಬಾಟ್ಲು, ಮಕ್ಕಳು inner wears, gents inner wears, nighties, ಆಮೇಲೆ ಟವಲ್ಸು, ಲುಂಗೀಸು, ಈ ಥರ ಎಲ್ಲ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಆ ಲಿಸ್ಟ್ ಪ್ರಕಾರ ಎಲ್ಲ ತೊಗೊಂಡೋಗಿ ಅದನ್ನು ಡಿಸ್ಟ್ರಿಬ್ಯೂಟ್ ಅವ್ರು ಎಷ್ಟು ಕೇಳಿದ್ರೋ ಅದಕ್ಕಿಂತ ಜಾಸ್ತಿ ಅಪ್ ಟು ಒಂದು ಏಯ್ಟ್ ಹಂಡ್ರೆಡ್ ಮೆಂಬರ್ಸ್ಗಾಗಷ್ಟು ತೊಗೊಂಡೋಗ್ತೀವಿ. ನಿನ್ನೆನೂ ನಾವು ತಿರ್ಗಾ ರಿಟರ್ನ್ ಹೊಡ್ಬೇಕಾದ್ರೆ ಅವ್ರಿಗೆ ಏನು ನೀಡಿದೆ, ತುಂಬ ಬಟ್ಟೆಗಳು ಬಂದಿರುತ್ತೆ, ತುಂಬ ವಾಟರ್ ಬಾಟ್ಲು ಬಂದುಬಿಡುತ್ತೆ ಅಂತ ಬೇರೆ ಕೇಳ್ತೀವಿ. ಅವಾಗ ಸ್ಪೈಸಸ್ ಪೌಡ್ರ್ ಕೇಳ್ತಾರೆ, ವೆಜಿಟೇಬಲ್ಸ್ ಕೇಳ್ತಾರೆ. ಅದನ್ನು ನಾವು ನಿನ್ನೆ ಒಂದು ಟ್ರಕ್ನ ಮಾಡಿ ಕಳಿಸಿದ್ದೀವಿ. ಇವತ್ತು ಫೋನ್ ಮಾಡಿ ಕೇಳಿದ್ದಕ್ಕೆ ಇವತ್ತಿಗೂ ಅವ್ರಿಗೆ ವೆಜಿಟೇಬಲ್ಸ್ ಬೇಕಾಗಿದೆ. ನಾಳೆಗೆ ಒಂದು ಟ್ರಕ್ ರೆಡಿ ಮಾಡ್ತಾ ಇದ್ದೀವಿ.
ಈ ನಿಮ್ಮ ಸಹಾಯ ಹಸ್ತ ನಿರಂತರವಾಗಿ ಡೇ ಟು ಡೇ ಅಪ್ಡೇಟ್ ಮಾಡ್ತಿದ್ದೀರಾ, ನೀವೇ ಕೇಳ್ತಿದ್ದೀರಾ, ಅವ್ರು ಏನು ಕೇಳ್ತಿದ್ದಾರೆ ಅದನ್ನು ಡೈಲಿ ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಹೌದು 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 ಅಲ್ಲಿ ಸ್ವಯಂ ಸೇವಕರು ನಂಬರ್ಗಳು ನಮ್ಗೆ ತೊಗೊಂಡಿದ್ದಾರೆ. ಮೈಸೂರು ಹತ್ರ ಇರೋದ್ರಿಂದ ಅವ್ರಿಗೆ ನೀಡ್ ಏನಂದರೆ ವೆಜಿಟೇಬಲ್ ನೀಡ್ಸ್ ಆಗ್ತಾ ಇದೆ. ಈಗ ಎಲ್ಲರೂ ಬೇರೆ ಐಟಮ್ಸ್ ಕೊಡ್ತಾ ಇದ್ದಾರೆ, ಅಲ್ಲಿ ಬೇರೆ ಐಟಮ್ಸ್ ದೊಡ್ಡದಾಗೆ ಬರ್ತಾ ಇದೆ. ಅವ್ರಿಗೆ ನೀಡಿರೋಂಥದ್ದು ಏನು ಕೊಟ್ಟರಷ್ಟು ನಮ್ಗೆ ಖುಷಿ ಅಂತ. ನಮ್ಮ ಟ್ರಸ್ಟ್ ಉದ್ದೇಶನೂ ಅಷ್ಟೇ, ನಮ್ದು ಅನ್ವೇಷಣೆ ಮಾಡ್ತೀವಿ, ಎಲ್ಲಿ ನೀಡಿದೆ ಅನ್ನೋದನ್ನ ಅನ್ವೇಷಣೆ ಮಾಡಿ ಮಾಡೋಂಥದ್ದೇ ನಮ್ಮ ಕೆಲಸ. ಅದನ್ನು ನಾವು ಟಚ್ಚಲ್ಲಿದ್ದೀವಿ ಈಗ ಅವ್ರ ಜೊತೆ, ಏನು ಏನು ಬೇಕು ಏನು ಅಂತ ನಾವು ಟಚ್ಚಲ್ಲಿದ್ದೀವಿ. ಆದರೆ ಇದು ದೊಡ್ಡ ದುರಂತ, ಈ ಥರ ನಡಿಬಾರ್ದಾಗಿತ್ತು. ಇದಕ್ಕೆ ಒಂದಷ್ಟು ಕೇರಳ ಗೌರ್ಮೆಂಟು ಮುನ್ನೆಚ್ಚರಿಕೆ ಕ್ರಮ ತೊಗೋಬೇಕಾಗಿತ್ತು. ಅವ್ರಿಗೆಲ್ಲ ಸಾವು ಕಾರಣ ಒಂಥರ ಗೌರ್ಮೆಂಟೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹೇಗೆ ಅಂದರೆ ಅದೆಲ್ಲ ಒಂದು ಡೇಂಜರ್ ಝೋನ್ ಅಂದ್ಬಿಟ್ಟು ಒಂದು ಅಲರ್ಟ್ ಮಾಡಿದ್ರಂತೆ, ಸೆಂಟ್ರಲ್ ಅವರು ಮಾಡಿದರು. ಅದು ಸ್ಟೇಟ್ ಅವರು ಇಲ್ಲಾಂದರೆ ಅದನ್ನ ಅನಾ ಅನಾಲಿಸಿಸ್ ಮಾಡಬೇಕಿತ್ತು. ಪ್ರಕೃತಿ ಮುಂದೆ ಏನೋ ಒಂದು ಸರ್ಕಸ್ ಮಾಡ್ದಂಗೆ ಆಯ್ತಿದು.
ರಾಜ್ಯ ಸರ್ಕಾರ ಸರ್ಕಾಸ್ ಮಾಡ್ತು, ಕೇಂದ್ರ ಸರ್ಕಾರ ಇನ್ಫಾರ್ಮೇಷನ್ ಕೊಟ್ಟಿತ್ತು ನೀವು ಹೇಳ್ದಂಗೆ ಅಲ್ಲಿ ಡೇಂಜರ್ ಝೋನ್ ಇದೆ ಅಲರ್ಟ್ ಆಗಿರಿ ಅಂತೇಳಿ.
ಹೌದು ಹೌದು.
ಬಟ್ ಇವರಿಬ್ಬರ ನಡುವೆ ಬಡವಾಗಿದ್ದು ಬಡ ಕುಟುಂಬಗಳು ಬೀದಿ ಪಾಲಾಯ್ತಲ್ಲ ಅಂತ ಹೇಳಿ.
ಬಡ ಕುಟುಂಬಗಳು ಪ್ಲಸ್ಸು ನಮ್ಮಂಥ ಜನ ಈಗೇನೋ ಪ್ರಕೃತಿ ಸವಿಬೇಕು ಅಂತ ಜಾಗ ಇತ್ತು, ಎಷ್ಟೋ ಹೋಮ್ ಸ್ಟೇಗೆ ಹೋಗಿದ್ದಾರೆ ಅವರೆಲ್ಲ. ಹೋಮ್ ಸ್ಟೇಗೆ ಹೋಗಿರೋರು ತುಂಬ ಜನ ಸುತ್ತಿದ್ದಾರೆ, ಯಾರೋ ಎರಡು ಹಾಂ ಪ್ರವಾಸಿಗರು ಸುತ್ತಿದ್ದಾರೆ. ಇದೆಲ್ಲ ಏನಾಗತ್ತೆ ಇವತ್ತು, ಏನೋ ಅದು ಇದು ಆ ಅವ್ರ ಮಾತು ಕೇಳಿಲ್ಲ, ಇದು ಮಾತು ಕೇಳಿಲ್ಲ ಅಂತ ಏನೋ ಅವ್ರಿಗೆ ಗೂಬೆ ಕೂರಿಸ್ಬೋದು. ಆದರೆ ಪಾಪ ಜನಗಳಿಗೆಲ್ಲ ಅವಕಾಶ ಕೊಟ್ಟಿದ್ದೇ ತಪ್ಪು. ಫಸ್ಟು ಸರ್ಕಾರ ಏನು ಶಿಸ್ತಿದೆ ಆ ಶಿಸ್ತನ್ನ ಪಾಲನೆ ಮಾಡಬೇಕಿತ್ತು. ಯಾವುದೇ ಕಾರಣಕ್ಕೂ ಅಂಥ ಜಾಗಗಳಲ್ಲಿ ಕೊಡಬಾರ್ದು. ಏನಾಗುತ್ತೆ, ಜ ಜನಗಳಿಗೆ ಏನು ಜೀವನ ಕಟ್ಕೊಳ್ಳೋಕೆ ಎಲ್ಲರೂ ಹೋಗ್ಬಿಡ್ತಾರೆ, ಇವತ್ತು ಪ್ರಾಣನೇ ಹೊರ್ಟೋಯ್ತು. ಇದು ಒಂದು ರೀತಿ ಬೇಜವಾಬ್ದಾರಿನೇ ಕಾರಣ ಅಂತ ಅನಿಸುತ್ತೆ.
ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಒಂದು ಮಾನವೀಯ ಅಂತಃಕರಣವನ್ನು ಮೆರೆದ್ರಿ ಹೋಗಬೇಕು, ಈಗೇನೋ ಸಡನ್ ನೀಡ್ಸ್ ಏನಿದೆ ಅದನ್ನು ನಾವು ಕೊಡ್ತಾ ಇದ್ದೀವಿ, ಬಟ್ ಆ ಫ್ಯಾಮಿಲಿಗೆ ಲಾಸ್ ಆಗಿರ್ತಕ್ಕಂಥದ್ದು ಅಥವಾ ಅಲ್ಲಿ ಒಂದು ಮನೆಗಳನ್ನ ರೀಕನ್ಸ್ಟ್ರಕ್ಟ್ ಮಾಡೋವಂಥದ್ದು ಅಥವಾ ಅವ್ರಿಗೊಂದು ಅವ್ರಿಗೊಂದು ಬೇರೆ ಕಡೆ ಉದ್ಯೋಗ ಕೊಡ್ತಕ್ಕಂಥದ್ದು, ಇದು ತುಂಬ ಜರೂರಾಗಿ ಆಗಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಅನ್ವೇಷಣಾ ಸಂಸ್ಥೆ ಅಥವಾ ಬೇರೆ ಸಂಘ ಸಂಸ್ಥೆಗಳೊಟ್ಟು ಕೂಡಿ ಮುಂದಿನ ಭವಿಷ್ಯದಲ್ಲಿ ಏನಾದರೂ ಪ್ಲಾನ್ ಮಾಡಬೇಕು ಅನ್ನೋ ಕನಸು ನಿಮಗಿದೆಯಾ ಸರ್?
ಎಲ್ಲರನ್ನೂ ಅಲ್ಲಿಂದ ಜಾಗದಿಂದ ತಂದುಬಿಟ್ಟಿದ್ದಾರೆ. ಅಲ್ಲಂತೂ ಮನೆ ಕಟ್ಟೋಕ್ಕಾಗಲ್ಲ, ಅದು ಇತ್ತ ಅನ್ನೋದೇ ಗೊತ್ತಾಗಿಲ್ಲ, ಆ ಥರ ಕೊಲಾಪ್ಸ್ ಆಗಿಬಿಟ್ಟಿದೆ ಆ ಜಾಗ. ಹಾಂ, ಅವ್ರಿಗೇನೇ ಇದ್ದರೂ ಈಗ ಬೇರೆ ಜಾಗ ಕೊಟ್ಟು ಅವ್ರಿಗೆ ಬೇರೆ ಮನೆ ಕಟ್ಟಿ ಅವ್ರಿಗೊಂದು ಜೀವನ ರೂಪಿಸ್ಬೇಕು. ಅದು ಸರ್ಕಾರ ಮಾಡಬೇಕು. ಸರ್ಕಾರಕ್ಕೆ ಏನು ಹಣಕಾಸಿನ ವ್ಯವಸ್ಥೆನೇ ಅವರೀಗ ಕೈ ಚಾಚ್ತಾ ಇದ್ದಾರೆ ಹೊರತು ಬೇರೆ ನೀಡೆಲ್ಲ ಅವರಿಗೆ ಸಾಕಷ್ಟು ಬಂದಿದೆ. ಆ ಆ ನಿಟ್ಟಿನಲ್ಲಿ ನಮ್ಮದೇ ಆದ ಗ್ರೂಪ್ಗಳಿದೆ. ಅಲ್ಲಿಂದ ನಾನು ಯಾರಿಗೆ ಅಡ್ವೈಸ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಏನಾರಿದ್ದರೆ ನಿಮ್ಮ ಕೈಲಾದಷ್ಟು ಫಂಡ್ ಒಂದು ಸಾವ್ ಒನ್ ತೌಸಂಡ್ ರುಪೀಸಾರು ಆಗಿರ್ಬೋದು, ಎಷ್ಟಾರು ಆಗಿರ್ಬೋದು, ನಿಮ್ಮ ಕೈಲಾದಷ್ಟು ಅವರಿಗೆ ನೀವು ಟ್ರಾನ್ಸ್ಫರ್ ಮಾಡಿ. ಅಲ್ಲ, ಅಲ್ಲಿ ಕೇರಳದವರು ಒಂದು ಕಲ್ಪಟ್ಟೆ ಅಂತ ಡಿ ಸಿ ಆಫೀಸಿಂದ ಒಂದು ಅಕೌಂಟ್ ಡೀಟೇಲ್ಸು ಅದೆಲ್ಲ ಬಾರ್ಕೋಡೆಲ್ಲ ಕೊಟ್ಟಿದ್ದಾರೆ ಈಗ, ಅದಕ್ಕೆ ಮಾಡಿ ಅಂತ. ಯಾಕೆಂದರೆ ಅವ್ರುಗಳಿಗೆ ಮನೆ ಕಟ್ಕೊಡೋದಕ್ಕೋಸ್ಕರ, ನೆರೆ ಅವ್ರಿಗೆ ಮನೆ ಕಟ್ಟಿ ಅವ್ರಿಗೆ ಜೀವನ ನಡೆಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಬೇಗ ಆಗತ್ತೆ ಅನಿಸುತ್ತೆ. ಅದೆಲ್ಲ ಅದಕ್ಕಿಂತನೂ ಅಲ್ಲಿ ನರಳಾಟ ನೋಡೋಕೆ ಆಗ್ತಾ ಇರಲಿಲ್ಲ. ಏಕೆಂದರೆ ಎಷ್ಟೋ ಜನ ಹಾಂ ನೋಡಿದೆ ನೋಡಿದೆ ಹಾಸ್ಪಿಟ್ಲಲ್ಲಿ ಹತ್ರ ಇದ್ದೆ ತುಂಬ.
ಕಣ್ಣಾರೆ ನೋಡಿದ್ರೆ ಸರ್?
ಅವರೆಲ್ಲೇ ಬಾಡಿ ಬರುತ್ತೆ ಬಾಡಿ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಬಾಡಿಗಳೆಲ್ಲ ಅರ್ಧಂಬರ್ಧ ಬಾಡಿಗಳಾಗಿದೆ, ಯಾರನ್ನೂ ಐಡೆಂಟಿಫೈ ಮಾಡೋಕ್ಕಾಗ್ತಿಲ್ಲ. ಈ ಥರ ತುಂಬ ಸಮಸ್ಯೆಗಳಿದೆ. ಇನ್ನೂ ಬಾಡಿಗಳು ಸಿಗ್ತಾ ಇದೆ, ಸುಮಾರು ಬಾಡಿಗಳು ಕೊಚ್ಕೊಂಡು ಹೋಗಿದೆ ಅಂತ ಮಾಹಿತಿ ಇದೆ. ಇನ್ನೂ ಅದೇ ಮುಂದಿನ ದಿನಗಳಲ್ಲಿ ಇನ್ನೂ ಎಷ್ಟು ಬಾಡಿ ಸಿಗುತ್ತೋ ಏನೋ ಅನ್ನೋದು. ಆದರೆ ಈ ಥರ ಸಾವು ಆಗಬಾರ್ದಾಗಿತ್ತು. ಇದೊಂಥರ ದುರಂತ ಅಂದರೆ ಕ್ರೂರ ದುರಂತ. ಅದೇನೋ ಸುಮ್ಮನೆ ಹಂಗೆ ಅಂದರೆ ಸತ್ರು ಅಲ್ಲಿ ಬಾಡಿ ಸಿಗ್ತಿದೆ ಅಂತಲ್ಲ, ಬಾಡಿಗಳಲ್ಲಿ ಅರ್ಧ ಬಾಡಿ ಸಿಗ್ತಾ ಇದೆ, ಇನ್ನು ಅರ್ಧ ಬಾಡಿ ಸಿಗ್ತಾ ಇಲ್ಲ, ಆ ಥರ.
ಸಾವು ಯಾವ
ಅದೇ ಅದೇ ಆ ಸಾವು ತುಂಬ ವಿಚಿತ್ರ ಸಾವು. ಅದಕ್ಕಿಂತ ಮುಖ್ಯ ಏನು ಜೀವನನೇ ನೋಡಿದಂಥದ್ದು, ಪ್ರಪಂಚನೇ ನೋಡ್ದದ್ದು, ಮಕ್ ಪುಟ್ ಪುಟ್ಟು ಮಕ್ಕಳು ಸತ್ತಿದೆಯಲ್ಲ, ಅದಕ್ಕೆ ಯಾರು ಕಾರಣ?
ಕೇವಲ ಕೇರಳ ಅಲ್ಲ, ಯಾಕಂದರೆ ಈ ಕಡೆ ನಮ್ಮ ಮಂಗಳೂರು ಭಾಗದಲ್ಲಿ ಆಗಿದೆ, ಮಡಿಕೇರಿ ಭಾಗದಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳು ಡೆವಲಪ್ಮೆಂಟ್ ವರ್ಕ್ನಲ್ಲಿ ಬೆಟ್ಟಗಳೆಲ್ಲ ತೆಗೆದುಬಿಟ್ಟಿದ್ದೀವಿ. ಈ ಥರದ್ದೆಲ್ಲ ಘಟನೆ ಆದಮೇಲೆ ನಾವು ಪರಿಹಾರ ಕೊಡ್ತೀವಿ ಅಥವಾ ನಾವು ಹೋಗ್ತೀವಿ ಅನ್ನೋದು ಒಂದು ಭಾಗ. Precaution better than cure. ಪ್ರಕೃತಿ ಜೊತೆ ಆಟ ಆಡೋ ಬದಲು ಪ್ರಕೃತಿ ಜೊತೆಯಾಗಿ ನಾವು ಹೋಗೋದು ಒಳ್ಳೇದಂತ ಅನ್ನಿಸ್ಲಿಲ್ವಾ ಅಂತ?
ಅದೇ ಇವತ್ತಿಂದ ಏನಿದೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟು ಇಡೀ ನಮ್ಮ ಇಂಡಿಯಾನ ಐಡೆಂಟಿಫೈ ಮಾಡಿ ಯಾವ್ಯಾವುದು ಡೇಂಜರ್ ಝೋನು, ಅದೇ ನಮ್ಮ ಕರ್ನಾಟಕ ಆಗಿರ್ಬೋದು, ನಮ್ಮ ಕೇರಳ ಆಗಿರ್ಬೋದು, ತಮಿಳ್ನಾಡು, ಈ ಅದು ನಂಬರ್ ಲೆವೆನ್ ಪಾಯಿಂಟ್ ಇದೆಯಂತೆ ಯಾವುದರಲ್ಲಿ, ಕೇರಳದಲ್ಲಿ. ನನಗೆ ಗೊತ್ತಿರೋಂಥ ಮಾಹಿತಿಲಿ ಆ ಲೆವೆನ್ ಪಾಯಿಂಟಲ್ಲಿ ಇದು ನಂಬರ್ ಒನ್ ಪಾಯಿಂಟ್ ಇತ್ತಂತೆ. ಈ ಲೆವೆನ್ ಪಾಯಿಂಟಲ್ಲೂ ಜನ ಇದ್ದಾರಂತೆ ಕೇರಳ. ಅಂದರೆ ನಮ್ಮ ಕರ್ನಾಟಕದಲ್ಲೂ ಇದೆ, ಕೊಡಗಲ್ಲೂ ತುಂಬ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಒಂದು ಮಾಹಿತಿ ಇದೆ, ಸಕಲೇಶ್ಪುರ ಮಾಹಿತಿ ಇದೆ. ಇದನ್ನೆಲ್ಲ ಕೊಟ್ಟಿದ್ದಾರೆ ಅವರು ಈ ಜಾಗಗಳಲ್ಲಿ ರೆಸಾರ್ಟ್ ಮಾಡಿ. ಅದಕ್ಕೆ ನಮ್ಮ ಕರ್ನಾಟಕ ಏನೋ ಒಂದು ಮುನ್ನೆಚ್ಚರಿಕೆ ಕ್ರಮ ತೊಗೊಂಡು ಒಂದು ಟೆನ್ ಇಯರ್ಸ್ ಬ್ಯಾಕೆ ನನಗೆ ಗೊತ್ತಿರೋ ನನಗೆ ಯಾವುದೇ ರೆಸಾರ್ಟ್ಗಳನ್ನ ಫಾರೆಸ್ಟಲ್ಲಿ ಕೊಡ್ತಾ ಇಲ್ಲ, ನದಿ ಭಾಗದಲ್ಲೂ ಕೊಡ್ತಾ ಇಲ್ಲ. ಫಾರೆಸ್ಟಲ್ಲಿ ಹಳೇದೇನಿದೆ ಅದನ್ನು ಮಾತ್ರ ರಿನ್ಯೂವಲ್ ಮಾಡ್ಕೊಂಡು ಹೋಗ್ತಾ ಇದೆ. ಆದರೆ ಅನೈತಿಕವಾಗಿ ಏನೋ ಒಂದು ಅವ್ರದ್ದು ಜಮೀನೇ ಜಮೀನಿದೆ ಅಂದ್ಬಿಟ್ಟು ಅವ್ರು ಹೋಮ್ ಸ್ಟೇಗಳು ಅದು ಇದು ಮಾಡ್ಕೊಂಬಿಟ್ಟು ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಈಗ ಈಗ ದುರಂತ ನೋಡಿ ಮುನ್ನೆಚ್ಚ ಮುನ್ನೆಚ್ಚರಿಕೆ ಕ್ರಮ ತೊಗೊಳ್ಳೋದು ತುಂಬ ಅತ್ಯವಶ್ಯಕತೆ ನನ್ನ ಅಭಿಪ್ರಾಯ. ಇದನ್ನು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ಯಾಕೆಂದರೆ ಬಡಪಾಯಿಗಳು ಯಾರೋ ಕೆಲ್ಸಕ್ಕೆ ಬಂದಿರ್ತಾರೆ. ಈಗ ನಮ್ಮ ಕರ್ನಾಟಕದಿಂದನೂ ಹೋಗಿರೋವಂಥವ್ರು ಎಷ್ಟೋ ಜನ ಇದ್ದಾರೆ. ಅವರು ಎಷ್ಟೋ ಇವತ್ತು ಎಂಟು ಒಂಬತ್ತು ಬಾಡಿ ಸಿಕ್ಕಿದೆ, ಇನ್ನೂ ಎಷ್ಟು ಜನ ಇದ್ದಾರೋ ಏನೋ ಮಾಹಿತಿ ಗೊತ್ತಿಲ್ಲ ಸರಿಯಾಗಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅನ್ವೇಷಣಾ ಟ್ರಸ್ಟ್ನ ಅಧ್ಯಕ್ಷರ ಮಾತು. ಅಂದರೆ ಮಾನವೀಯ ಮೌಲ್ಯಕ್ಕಿಂತ ದೊಡ್ಡದಾದಂಥದ್ದು ಯಾವುದೂ ಇಲ್ಲ. ಅಲ್ಲೋದ ನೋಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಆಸ್ಪತ್ರೆಯಲ್ಲಿದ್ದಾರೆ, ನಿರಾಶ್ರಿತ ಕೇಂದ್ರದಲ್ಲಿದ್ದಾರೆ. ನಾವು ನೊಂದಾಗ ಅಥವಾ ಕಷ್ಟದಲ್ಲಿದ್ದಾಗ ಆಹಾರನ ಕೊಡೋದು ಒಂದು ಭಾಗ. ಆದರೆ ಕೇಂದ್ರ ಸರ್ಕಾರ ಈಗಾಗಲೇ ಕೇರಳ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿತ್ತು, ಯಾವೆಲ್ಲ ಡೇಂಜರ್ ಝೋನ್ಗಳಿತ್ತು ಅಂತೇಳಿ. ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ಆ ಕುಟುಂಬಗಳನ್ನು ಬೇರೆಡೆ ಸ್ಥಳಾಂತರ ಮಾಡಿದರೆ ಈ ಮಟ್ಟದ ಸಾವುಗಳು ಆಗ್ತಿತ್ತಿಲ್ಲ ಅಂತೇಳಿ ಅವರು ಲೈವ್ ಆಗಿ ಅಲ್ಲಿ ನೋಡಿದಂಥ ಘಟನೆಯನ್ನು ನೋಡಿ ವಿವರಣೆಯನ್ನು ಮಾಡಿದರೆ, ಅದರಿಂದ ಆಚೆಗೆ ಮಲ್ಲಿಗೆನಗರಿ ಮೈಸೂರಿನ ಜನ ಯಾವತ್ತಿದ್ರೂ ಕೂಡ ಇಡೀ ದೇಶದಲ್ಲಿ ಬೇರೆ ರಾಜ್ಯದಲ್ಲಿ ಯಾವುದೇ ರೀತಿಯ ಪ್ರಕೃತಿ ವಿಕೋಪ ಅಥವಾ ಕೋವಿಡ್ ಇರ್ಬೋದು, ಸಾಂಕ್ರಾಮಿಕ ಕಾಯಿಲೆಗಳಿರ್ಬೋದು, ಕಷ್ಟ ಅಂತ ಹೇಳಿದ್ರೆ ಮೈಸೂರಿನ ಜನ ಮೊದಲು ನಿಲ್ತಾರೆ ಅಂತ ಹೇಳಿ ಸಾಕ್ಷಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.